ಕೆಂಭಾವಿಯ ಜೈ ಕಿಸಾನ್ ಜಂಕ್ಷನ್ ನಲ್ಲಿ ರಾಷ್ಟ್ರೀಯ ರೈತರ ದಿನಾಚರಣೆ ಆಚರಿಸಲಾಯಿತು. ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಕೆಂಭಾವಿ ಪಟ್ಟಣದ ಜೈ ಕಿಸಾನ್ ಜಂಕ್ಷನ್ನಲ್ಲಿ ರಾಷ್ಟ್ರೀಯ ರೈತರ ದಿನಾಚರಣೆಯನ್ನು ಆಚರಣೆ ಮಾಡಲಾಯಿತು. ಜೈ ಕಿಸಾನ್ ಜಂಕ್ಷನ್ನ ವ್ಯವಸ್ಥಾಪಕರಾದ ಬಾಗಣ್ಣ ಯಂಕಂಚಿ ಅವರು ಸಂದರ್ಭದಲ್ಲಿ ಮಾತನಾಡಿದರು. ರೈತ ಈ ದೇಶದ ಬೆನ್ನೆಲುಬು, ರೈತರು ಇಲ್ಲದೇ ಇದ್ರೆ ಜೀವನನೇ ಇಲ್ಲ ಅನ್ನುವಂಥ ಮಾತನಾಡಿದರು. ರೈತರು ಒಳ್ಳೊಳ್ಳೆಯ ಕೆಲ ಬೆಳೆಗಳನ್ನು ಬೆಳೆಯುವ ಮೂಲಕ ದೇಶಕ್ಕೆ ಮಾದರಿಯಾಗಬೇಕು ಅಂತ ಸಂದರ್ಭದಲ್ಲಿ ರೈತರಿಗೆ ಸಲಹೆ ನೀಡಿದರು. ಸಂದರ್ಭದಲ್ಲಿ ಚನ್ನಬಸವ ಶಿವಾಚಾರ್ಯರು ಹಿರೇಮಠ ಕೆಂಬಾವಿ, ಜವಾರಿ ಕಂಪನಿ ಮಾರುಕಟ್ಟೆ ವ್ಯವಸ್ಥಾಪಕರಾಗಿರುವ ರಾಜ್ ಸಲಶೇಖರ್ ಬಡದಳ್ಳಿ, ರಾಜ್ಯ ರೈತ ಸಂಘದ ಕಾರ್ಯಾಧ್ಯಕ್ಷರು ಗುರುನಾಥ್ ರೆಡ್ಡಿ, ಹನುಮಂತರಾಯ ಗೌಡ, ರೈತ ಮುಖಂಡರುಗಳಾದ ಬಸವರಾಜ ಗೌಡ ಬಿರಾದರ್, ಕಿರಣ ಜಕರೆಡ್ಡಿ, ಶಂಕರಗೌಡ ಹೊಸ್ಮನಿ ಹಾಗೂ ಪ್ರಭಾಕರ್ ಕಿರಣಿಗಿನ್ನು ರೈತ ಮುಖಂಡರುಗಳು ಭಾಗವಹಿಸಿದರು. ವರದಿ ಶಂಕರಗೌಡ ಹಚ್ಚಡದ್, MAHAYUDDHA NEWS.
ಈಗ ಬರೀ ಫರ್ಟಿಲೈಸರ್ ಪ್ರೊಡಕ್ಷನ್ ಅಷ್ಟೇ ಅಲ್ಲದೆ, ಒಂದು ಬೆಳೆ ಕಂಪ್ಲೀಟ್ ಆಗಿ ಬೆಳಿಬೇಕಂದ್ರೆ 18 ಥರದ ಪೋಷಕಾಂಶಗಳು ಬೇಕು. ಏನು ನಾವು ಸ್ಟಾರ್ಟಿಂಗ್ ಬೀಜ ಹಾಕೋದು ಹಿಡಿದು ರಾಶಿ ಮಾಡೋ ಥರ ಏನೇನು ಬೇಕು ಆ ಬೆಳೆಗಳಿಗೆ, ಆ ಎಲ್ಲಾ ಥರದ ಪ್ರಾಡಕ್ಟ್.
ಚೆನ್ನಾಗಿ ಈಗ ಎಲ್ಲಷ್ಟು ಫೆಸಿಲಿಟಿ ಎಲ್ಲ ಕಡೆ ಮಾಡೋದು. ಎಲ್ಲ ಸರ್ಕಾರ, ರಾಷ್ಟ್ರೀಯ ಸರ್ಕಾರ, ಸೆಂಟ್ರಲ್ ಗೌರ್ಮೆಂಟ್, ಸ್ಟೇಟ್ ಗೌರ್ಮೆಂಟ್ ಎಲ್ಲದೂ ಮಾಡಿದ್ದಾರೆ. ಎಲ್ಲಷ್ಟು ಸಬ್ಸಿಡಿ ಇದೆ ಎಲ್ಲ ಬೆಳೆಗಳಿಗೆ. ಆಮೇಲೆ ಎಲ್ಲ ಪೀಠೋಪಕರಣ ಎಲ್ಲದಕ್ಕೂ ಸಬ್ಸಿಡಿ ಇದೆ. ಅವೆಲ್ಲ ನಾವು ಸರಿಯಾಗಿ ಯೂಸ್ ಮಾಡ್ಕೋಬೇಕ್ರಿ. ಯೂಸ್ ಮಾಡ್ಕೊಂಡು ಎಲ್ಲರೂ ಬೆಳೆದ್ರೆ ಎಲ್ಲದಕ್ಕೂ ಬೆಂಬಲ ಬೆಲೆಯನ್ನ ಎಲ್ಲರೂ ಸರ್ಕಾರ ಪ್ರತಿಯೊಂದಕ್ಕೂ ಬೆಳೆಯನ್ನು ಘೋಷಣೆ ಮಾಡ್ಬೇಕು ಸರ್. ಹೆಂಗ್ ಮತ್ತೆ ಹೆಂಗ್ ಹೆಚ್ಚಿಗೆ ಇದ್ರೆ ಇದೇ ತರ ಎಲ್ಲ ಬೆಳೆಗಳು ಘೋಷಣೆ ಮಾಡಿದ್ರೆ ರೈತರಿಗೆ ಏನೋ ಎಲ್ಲ ರೀತಿ ಅನುಕೂಲ ಆಗ್ತದೆ ಅಂತೇಳಿ ನಾನು ಯಾರು ಮಾತು ಮುಗಿಸ್ತೇನೆ.